ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಯೋಹಾನನ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂಬತ್ತು ಹತ್ತು ವಾಕ್ಯಗಳು. First John chapter one verse nine and ten. ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಗಸ್ತನೂ ನೀತಿವಂತನೂ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿ ಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವೆನು ಮಾಡುವನು. ಆಮೇನ್. ನೋಡಿ, ನಮ್ಮ ಪಾಪಗಳು, ನಮ್ಮ ತಪ್ಪುಗಳು, ನಾವು ಪಾಪ ನಮ್ಮಲ್ಲಿ ಇಲ್ಲ ಅಥವಾ ತಪ್ಪು ನಮ್ಮಲ್ಲಿ ಇಲ್ಲ ಅನ್ನುವಾಗ ನಾವು ನಮ್ಮನ್ನೇ ಮೋಸ ಮಾಡಿಕೊಳ್ಳುತ್ತಾ ಇದ್ದೇವೆ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಸೊ ನಾವು ಒಪ್ಪಿಕೊಳ್ಳುವಾಗ ನಮ್ಮ ಯಾವುದೇ ನಮ್ಮ ತಿಳಿದು ಒಂದು ವೇಳೆ ನಮ್ಮ ನಾವು ಮಾಡುವ ತಪ್ಪುಗಳು ನಮ್ಮ ದೃಷ್ಟಿಗೆ ಸರಿಯಾಗಿ ಅನ್ನಿಸಬಹುದು, ಅಥವಾ ನಾವು ಮಾಡುವ ತಪ್ಪುಗಳು ಮನುಷ್ಯರಿಗೆ ವಿರೋಧವಾಗಿ ಇಲ್ಲದೆ ಇದ್ದರೂ ಕೂಡ ದೇವರ ಆತ್ಮನಿಗೆ, ಪರಿಶುದ್ಧಾತ್ಮನಿಗೆ, ಹೋಲಿ ಸ್ಪಿರಿಟ್ಗೆ ವಿರೋಧವಾಗಿ ನಾವು ಆಡಿದ ಮಾತುಗಳು, ನುಡಿದ ನುಡಿಗಳು, ಮಾಡಿದ ಸಂಗತಿಗಳು ಆ ದೇವರಿಗೆ ವಿರೋಧವಾಗಿ ಮಾಡಿದ ಪಾಪಗಳು ಆಗಿರುತ್ತದೆ. ದೇವರ ವಾಕ್ಯಕ್ಕೆ ವಿರೋಧವಾಗಿ ನಡೆಯುವಾಗ, ದೇವರ ವಾಕ್ಯವನ್ನು ಮೀರುವಾಗ, ದೇವರ ವಾಕ್ಯಕ್ಕೆ ಅನುಗುಣವಾಗಿ ನಾವು ನಡೆಯದೇ ಇರುವಾಗ ಅವೆಲ್ಲವೂ ದೇವರ ದೃಷ್ಟಿಗೆ ಪಾಪಗಳಾಗಿದೆ, ತಪ್ಪುಗಳಾಗಿದೆ, ಅನೀತಿಯಾಗಿದೆ, ಅಧರ್ಮವಾಗಿದೆ. ಅದೆಲ್ಲ ನಾವು ಒಪ್ಪಿಕೊಳ್ಳುವಾಗ, ನಾವು ದೇವರ ಕಡೆಗೆ ಹೋಗುವಾಗ, ನಾವು ಅನೇಕ ಸಾರಿ ನಮ್ಮ ಪಾಪಗಳ ಅರಿವಿಲ್ಲದೆ, ನಾವು ನಮ್ಮ ಪಾಪಗಳನ್ನು ಅರಿಕೆ ಮಾಡದೆ, ನಾವು ಬರೀ ನಮಗೆ ಬೇಕಾದುದನ್ನು, ನಮಗೆ ಅವಶ್ಯವಾದುದನ್ನು ದೇವರ ಬಳಿಗೆ ಹೇಳುತ್ತೇವೆ. ಅನೇಕ ಸಾರಿ ಪ್ರಾರ್ಥನೆಗೆ ಉತ್ತರ ಬಾರದೇ ಇರುತ್ತದೆ, ಉತ್ತರಗಳು ತಡೆಯಾಗಿ ಬಿಡುತ್ತದೆ. ಅದಕ್ಕೆ ಕಾರಣ ಗೊತ್ತಿಲ್ಲದೆ ನಾವು ಒದ್ದಾಡುತ್ತಾ ಇರುತ್ತೇವೆ. ಅದರಲ್ಲಿ ವಾಕ್ಯದ ಪ್ರಕಾರ ನೋಡುವಾಗ ನಾವು ನಮ್ಮ ಪಾಪಗಳನ್ನು ಅರಿಕೆ ಮಾಡಿ ಒಪ್ಪಿಕೊಳ್ಳುವಾಗ, ಆ ಪಾಪದ ಬಗ್ಗೆ ಪಶ್ಚಾತ್ತಾಪ ಪಡುವಾಗ, ಹೌದು ನನ್ನಲ್ಲಿ ತಪ್ಪುಗಳು ಇದೆ, ನಾನು ಗೊತ್ತಿಲ್ಲದೆ ಮಾಡಿದ ತಪ್ಪುಗಳು, ಗೊತ್ತಿದ್ದು ಮಾಡಿದ ತಪ್ಪುಗಳು, ನನಗೆ ಅದು ಭಾರವಾಗಿದೆ, ಆ ಪಾಪದ ಒಂದು ನಿರ್ಣಯ ನನ್ನನ್ನು ಕಾಡುತ್ತಾ ಇದೆ ಎಂಬುದಾಗಿ ಒಪ್ಪಿಕೊಳ್ಳುವಾಗ, ದೇವರ ಬಳಿಗೆ ಹೋಗುವಾಗ, ಅಥವಾ ಆ ಪಾಪವನ್ನು ತೊಲಗಿಸುವಾಗ, ಆ ತಪ್ಪನ್ನು ನಾನು ಮತ್ತೆ ಮಾಡಬಾರದು, ಮಾಡುವುದಿಲ್ಲ ಎಂಬುದಾಗಿ ನಾವು ತೀರ್ಮಾನದಿಂದ ಅದನ್ನು ಬಿಟ್ಟು ಬಿಡುವಾಗ, ದೇವರು ನೀತಿಯುಳ್ಳ ದೇವರಾಗಿದ್ದಾರೆ, ಕನಿಕರವುಳ್ಳ ದೇವರಾಗಿದ್ದಾರೆ, ನಂಬಿಗಸ್ತ ದೇವರಾಗಿದ್ದಾರೆ. He is faithful and is righteous to forgive and free you, deliver you from all your past sins. Hallelujah. ಆ ಟೆಂಪ್ಟೇಷನ್, ಆ ಒಂದು ಶೋಧನೆ, ಪಾಪ ತಪ್ಪುಗಳು ಮಾಡುವುದಕ್ಕೆ ಒಂದು ಸಣ್ಣ ತಪ್ಪು, ಒಂದು ನೋಡಿ, ಒಂದು ಚಾಡಿ ಹೇಳುವ ಕಾರ್ಯ ಅಥವಾ ಸುಳ್ಳು ಹೇಳುವ ಕಾರ್ಯ, ಸುಳ್ಳು ಹೇಳುವುದಕ್ಕೆ ಬರುವ ಪ್ರೇರೇಪಣೆ, ಅವೆಲ್ಲದರಿಂದ ದೇವರು ನಮ್ಮನ್ನು ತೊಳೆಯುವ ದೇವರಾಗಿದ್ದಾರೆ. ಅದೇ ಈ ಮಾತು ಹೇಳುತ್ತಾ ಇದೆ. ಹಲ್ಲೆಲೂಯ. ನಮ್ಮಲ್ಲಿ ಪಾಪ ಇಲ್ಲ ಎಂಬುದಾಗಿ ನಾವು ಹೇಳಿದ್ರೆ ನಾವೇ ನಮ್ಮನ್ನು ಮೋಸ ಮಾಡಿಕೊಳ್ಳುತ್ತೇವೆ, ದೇವರನ್ನು ಸುಳ್ಳುಗಾರನಾಗಿ ಕೂಡ ಮಾಡುತ್ತೇವೆ. ಹಲ್ಲೆಲೂಯ. ಆದರೆ ಒಪ್ಪಿಕೊಳ್ಳುವಾಗ, ಮನದಿಟ್ಟ ಮನ ಅರಿವಿನಿಂದ ಅದನ್ನು ಬಿಡುವಾಗ ದೇವರು ನಂಬಿಗಸ್ತರು ನೀತಿವಂತರೂ ಆಗಿದ್ದಾರೆ. ನಮ್ಮನ್ನು ಸಕಲ ಪಾಪದಿಂದ ನಮ್ಮನ್ನು ನಿವಾರಣೆ ಮಾಡುತ್ತಾರೆ. ಹಾಲೆಲೂಯ, ಹಾಲೆಲೂಯ. ದೇವರು ಪ್ರೀತಿ ಸ್ವರೂಪನಾದ ದೇವರು, ಕರುಣೆಯುಳ್ಳ ದೇವರು ನಿಜ. ಆದರೆ ಅದಕ್ಕೆಂಬುದಾಗಿ ನಾವು ಪಾಪ ಮಾಡುತ್ತಾ, ಪಾಪದಲ್ಲಿ ಇರುತ್ತಾ, ಪಾಪಗಳು ನಮಗೂ ದೇವರಿಗೂ ಅಡ್ಡಿಯಾಗಿ ಬರಲು ಬಿಡುತ್ತಾ ಜೀವಿಸಲು ಸಾಧ್ಯವಿಲ್ಲ. ಆದ ಕಾರಣ ಒಪ್ಪಿಕೊಳ್ಳೋಣ. ಚಿಕ್ಕ ತಪ್ಪುಗಳು, ದೊಡ್ಡ ತಪ್ಪುಗಳು, ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿರುವ ತಪ್ಪುಗಳು, ಅದು ನಮಗೆ ತಡೆಯಾಗಬಾರದು, ದೇವರಿಗೂ ನಮಗೂ ಅಡಚಣೆಯಾಗಬಾರದೆಂಬುದಾಗಿ, ದೇವರ ಸ್ವಳ ಸ್ವರ ಕೇಳದಂತೆ ನಮ್ಮ ಕಿವಿಗಳು ಮಂಕಾಗಬಾರದೆಂಬುದಾಗಿ ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಡುವುದಕ್ಕೆ ತೀರ್ಮಾನ ಮಾಡುವಾಗ ದೇವರು ನಂಬಿಗಸ್ತರಾಗಿ ನಮ್ಮನ್ನು ತೊಳೆದು ನಮ್ಮನ್ನು ಕ್ಷಮಿಸುವ ದೇವರಾಗಿದ್ದಾರೆ. ಹಾಲೆಲೂಯ, ಹಾಲೆಲೂಯ. ದೇವರೇ, ಈ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯದ ಅನುಗುಣವಾಗಿ ನಾವು ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಹೌದು ರಾಜ, ತಿಳಿಯದೆ ನಾವು ಮನುಷ್ಯರು, ಮಾಂಸದಲ್ಲಿ ಇರುವವರು. ಹಾಲೆಲೂಯ. ಆ ಒಂದು ನಿಟ್ಟಿನಿಂದ ಇರುವಾಗ ಏಸಪ್ಪ, ನಮ್ಮ ಜೀವನದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡುವ ಮಾಡಬಾರದ ಕಾರ್ಯಗಳು, ತಿಳಿಯದೆ ಪರಿಶುದ್ಧಾತ್ಮನಿಗೆ ವಿರೋಧವಾಗಿ ಮಾಡುವ ಕಾರ್ಯಗಳು, ನಿನ್ನ ಮಾತುಗಳನ್ನು ಮೀರಿ, ನಿನ್ನ ವಾಕ್ಯಗಳನ್ನು ಮೀರಿ ವಿಧೇಯರಾಗಿ ನಿನ್ನ ಮಾತನ್ನು ನಾವು ಕೇಳದೆ ಮಾಡಿರುವ ತಪ್ಪುಗಳು, ನಿನ್ನನ್ನು ದುಃಖಪಡಿಸುವ ಕಾರ್ಯಗಳು ನಮ್ಮ ಜೀವನದಲ್ಲಿ ಇದೆಲ್ಲವನ್ನು ನಾವು ಒಪ್ಪಿಸಿ ನಾವು ಅರಿಕೆ ಮಾಡುತ್ತೇವೆ, ಒಪ್ಪಿಕೊಳ್ಳುತ್ತೇವೆ. ನಮ್ಮನ್ನು ತೊಳೆ ಸ್ವಾಮಿ, ನಮ್ಮನ್ನು ಶುದ್ಧ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನಮ್ಮ ಜೀವನದಲ್ಲಿ ನಾವು ಈ ಲೋಕದಲ್ಲಿರುವಾಗ ನಾವು ತಿಳಿದೋ ತಿಳಿಯದೆ ಮಾಡುವ ಅನೇಕ ಪಾಪಗಳು, ತಪ್ಪುಗಳು, ಪಾಪದ ಪ್ರೇರೇಪಣೆಗಳು, ಸೈತಾನನು ಸುಳ್ಳುಗಳನ್ನು ನಮ್ಮ ಬಾಯಲ್ಲಿ ಹಾಕಿ ಕೋಪವನ್ನು ತಂದು ನಮ್ಮನ್ನು ತಪ್ಪು ಮಾಡುವುದಕ್ಕೆ ತಳ್ಳುವಾಗ, ನಾವು ದೇವರ ಬಳಿಗೆ ಹೋಗುವಾಗ, ನಾವು ಅರಿಕೆ ಮಾಡಿ ಬಿಟ್ಟು ಬಿಡುವಾಗ, ಇವರೇ ನನ್ನನ್ನು ತಪ್ಪಿಸೆಂಬುದಾಗಿ ಕೇಳುವಾಗ ದೇವರು ನಂಬಿಗಸ್ತರು ನೀತಿವಂತರು ಆಗಿದ್ದಾರೆ. ಅವರು ಪಶ್ಚಾತ್ತಾಪ ಪಡುವ ಒಂದೊಂದು ಪಾಪಿಯ ನಿಮಿತ್ತವಾಗಿ ಸಂತೋಷ ಪಡುವ ದೇವರಾಗಿದ್ದಾರೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.